ನನ್ನ ಮನೆಗೆ ಯಾರಾದರೂ ಬಂದರೆ ಅರ್ಶಿನ ಕುಂಕುಮ ಕೊಡ್ತಾ ರೊಕ್ಕೆ ಪೀಸ್ ಕೊಡೋಣ ಅಂತ ತಂದಿಟ್ಟರೆ ನೋಡಿ, ಏನಾದರೂ ಅವಳಿಗೊಂಚೂರು ಬೇಜಾರು ಏನಾರು ಇದೆಯಾ ನೋಡಿ. ಈ ರೇಂಜ್ ಹೆಂಗೆ ಮಾಡಿದಾಳೆ, ಇನ್ನು ಬಂದವ್ರಿಗೆ ಹೇಗೆ ಕೊಡೋದು ಈ ಥರ? ಚಿನ್ನಿ ಅವಳು ನೋಡಿ, ದುಡ್ಡು ಚಂದ ಚಂದ ಅಂತೆ. ಈ ಥರ ಮಾಡಿದ್ರೆ ಚಂದನಾ? ಈ ಕವರಿಗೆ ಪೌಚಿಗೆ ಹಾಕಿ ಇಟ್ಟಿದ್ದೆ, ಅದನ್ನು ಜಿಪ್ಪು ತೆಗೆದುಬಿಟ್ಟು ನೋಡಿ. ಜಿಪ್ಪೆಲ್ಲ ತೆಗಿಯಕ್ಕೆ ಬರುತ್ತಾ ನಿಂಗೆ? ಹ್ಞೂ, ಮುಖ ತೋರ್ಸು. ಹಾಯ್, ಹಲೋ, ನಮಸ್ಕಾರ, welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವತ್ತು ಸಂಡೇ ಈವ್ನಿಂಗ್ ದೇವಸ್ಥಾನಕ್ಕೆ ಅಂತ ಹೊರಡ್ತಾ ಇದ್ದೀವಿ. ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಬನಶಂಕರಿ ಅಲ್ಲ, ಬನಶಂಕರಿ ಅಥವಾ ರಾಜರಾಜೇಶ್ವರಿ ಎರಡರಲ್ಲಿ ಬಂದು ಯಾವತ್ತೂ ನೋಡಿರಲಿಲ್ಲ. ಹಾಗಾಗಿ ಇವ ಈ ಸಂಡೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಸಂಜೆ ಹೊರಟಿದ್ದೀವಿ. ನಾಲ್ಕು ಗಂಟೆಗೆ ಓಪನ್ ಅಂತ ಇತ್ತು ದೇವಸ್ಥಾನ. ಇವಾಗ ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗ್ತಾ ಬಂತು. ಇವಾಗ ಹೊರಟಿದ್ದೀವಿ. ನೋಡೋಣ ದೇವಸ್ಥಾನ ಯಾವ ಥರ ಇದೆ, ಏನು ಎತ್ತ ಅಂತ ಹೋಗೋಣ. ಅದರಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಜಡೆ ಹಾಕ್ಕೊಂಡಿರಬೇಕು, ಮತ್ತು ಈ ಥರ ಚೂಡಿದಾರ ಹಾಕಿದ್ರು ಶಾಲ್ ಹಾಕಬೇಕು ಅಥವಾ ಸೀರೆ ಹಾಕಬೇಕು, ಆ ಥರ. ನಂಗೆ ಅಲೋ ಮಾಡ್ತಾರ ಇಲ್ವಾ ಗೊತ್ತಿಲ್ಲ. ಒಂದು ಶಾಲ್ ಇಟ್ಕೊಂಡು ಹೋಗ್ತೀನಿ. ತಡ ಮಾಡೋದು ಬೇಡ, ಹೋಗ್ಬಿಟ್ಟು ಆಮೇಲೆ ಸಿಗೋಣ. ಈ ಕಡೆ ಬಾ. ನಮ್ಮ ಐಶು ಈ ಥರ ರೆಡಿಯಾಗಿದ್ದಾಳೆ. ಈ ಪರ್ಸೆಂತಕ್ಕೆ ಮೊಬೈಲ್ ಇಟ್ಕೊಳಕ್ಕ ಅದೆಲ್ಲ ಮೊ ಇದ್ರೊಳಗೆ ಹಾಕ್ಕೋ, ಇದ್ರೊಳಗೆ ಹಾಕ್ಕೋ, ಹಾಕ್ಕೊಡ ಸಾಗರ್. ಕೊಡು ಇದ್ರೊಳಗೆ. ಇದಿರ್ತಕ್ ಮತ್ತೆ ಬ್ಯಾಗ್ ಎಂತಕ್ ನಿಂಗೆ? ಚೂರು ಹೌದು, ಬ್ಯಾಗ್ ಒಳಗೆ ಹಾಕಿ ಇಟ್ಕೊಳ್ಳೋದು, ಕೈಯಲ್ಲಿ ಇಟ್ಕೊಳ್ಳೋದಲ್ಲ.
ಕರ್ಕೊ ಬರ್ತೀಯಲ್ಲ?
ಹಾಂ ಬರ್ತಿ.
ನಾನು ಹೋಗಿರ್ತೀನಿ.
ಹಾಂ ಸರಿ,
ಹಾಂ ಹಾಂ.
ಬಾಯ್. ಸೊ ಅವಳಿಗೆ ಒಂದು ಪುಕ್ಸಟೆ ಬ್ಯಾಗ್ ಮಾತ್ರ, ಕೈಯಲ್ಲೇ ಚಾಕ್ಲೇಟು ಮೊಬೈಲೆಲ್ಲ ಇಟ್ಕೊಂಡಿದ್ದಾಳೆ. ನನ್ನ ಕೈಗೆ ಶೂ ಕೊಟ್ಟಿದ್ದಾಳೆ, ನೀರಿ ಅಬ್ಬ ನೀರಿನ ಬಾಟಲ್ ಕೊಟ್ಟಿದ್ದಾಳೆ. ಐಶು ಈ ಕಡೆ ತಿರ್ಗ. ಸಾಗರ್ ನಂದು ಔಟ್ಫಿಟ್ ನೋಡಿ, ಶಾಲೆಲ್ಲ ಹಾಕ್ಕೊಳ್ಳೇಬೇಕು.
ಏನು ಹೊರಡಿ, ನಿನ್ಗೆ ಪರ್ಸ್ ಏನಕ್ಕೆ ಏನ್ ಗೊತ್ತಿಲ್ಲ, ಇಷ್ಟು ದೊಡ್ಡ ಪರ್ಸ್ ಇಟ್ಕೊಂಡಿದ್ದಾಳೆ, ಬೌ ಬೌ ಪರ್ಸು. ಅದ್ರ ತಿಂಡಿ ಎಲ್ಲ ಕೈಯಲ್ಲಿ ಇಟ್ಕೊಳ್ಳೋದಂತೆ. ಇದು ಯಾವ ತರ ಮರೈತಿ? ಮೂವತ್ತೈದು ನಿಮಿಷನಾ? ಮೂವತ್ತೈದು ನಿಮಿಷ ಅಂದ್ರೆ ಐದು ಕಾಲಾಗಿದೆ, ಐದು ಮುಕ್ಕಾಲ್ ಹಂಗೆ ಹೋಗ್ತೀವಿ. ಹ್ಮ್
ನಿಂದು.
ನಾನು ಸೀಟ್ ಬೆಲ್ಟ್ ಹಾಕಿ ದೇವಸ್ಥಾನದ ಹತ್ತತ್ರ ಹೋಗ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಇವ್ರು ಹೇಳಿದ್ರು ದೇವಸ್ಥಾನದೊಳಗೆ ವಿಡಿಯೋ ಅಲೋ ಇಲ್ಲ, ವಿಡಿಯೋ ಮಾಡಕ್ ಹೋಗ್ಬೇಡ, ಬೈಸ್ಕೋಬೇಡ ಅಂತ. ಆಯ್ತು, ನಾನ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಅವಳು ಮೊಬೈಲ್ ತೆಗ್ದು ಇವಾಗ ವಿಡಿಯೋ ಮಾಡ್ತಾ ಕೂತಿದ್ದಾಳೆ. ವಿಡಿಯೋ ಚೆನ್ನಾಗಿ ಬರ್ತಿದ್ಯಾ ಐಶು? ಇವತ್ತೊಂದ್ ಸ್ವಲ್ಪ ಬಿಸಿಲು ಕಾಣ್ತಾ ಇದೆ ಇಷ್ಟು ದಿನಕ್ಕೆ, ಭಾರಿ ಖುಷಿ. ಜೇಜ ನೋಡಕ್ ಹೋಗ್ತಾ ಇದೀವಿ. ಹೌದು, ಊರಲ್ಲಂತೂ ಹೆವಿ ಮಳೆ ಮಲೆನಾಡಲ್ಲಿ. ಹದಿನೈದು ದಿನ ಆಯ್ತಂತೆ ನಮ್ಮ ಮನೇಲಿ ಕರೆಂಟ್ ಇಲ್ಲದೆ. ಹದಿನೈದು ಅಲ್ಲ, ಒಂದ್ ವಾರ ಆಯ್ತೇನೋ ಇವಾಗ. ಇನ್ನೊಂದ್ ಹದಿನೈದು ದಿನ ಆದ್ರೂ ಬರೋದು ಡೌಟ್ ಅಂತಿದ್ರು. ನೋಡಿ ಇವಳ ಮೊಬೈಲ್, ಇದು ಆನ್ ಆಗಲ್ಲ, ಆಫ್ ಆಗಲ್ಲ, ಅದ್ರಲ್ಲಿ ವಿಡಿಯೋ ಮಾಡೋದು, ಫೋಟೋ ತೆಗಿಯೋದು ನಮ್ಮ ಐಶು ಸ್ಪೆಷಾಲಿಸ್ಟ್ ಸ್ಪೆಷಾಲಿಟಿ. ಟ್ರ್ಯಾಕ್ಟರ್ ಸ್ವಲ್ಪ ತೊದ್ಲುತ್ತಾ ಇದ್ದೀನಿ, ತುಂಬಾ ದಿನ ಆದ್ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಸ್ವಲ್ಪ ತೊದ್ಲಿಕ್ಕೆ. ಇಲ್ಲ ನೋಡಿ, ಸರಿ. ಪಾರ್ಕಿಂಗಾ? ಆಲ್ರೆಡಿ ಸಖತ್ ಜನ ಇದ್ದಾರೆ. ಬಂದ್ವಿ R R Nagar temple. Wow, ಆ ಕಡೆ ಜಾನಾಕ್ಷಿ ರಾಜರಾಜೇಶ್ವರಿ. ವಾವ್, ಸೂಪರ್ ಇದೆ. ಅಲ್ಲ, ಇಲ್ಲಿಂದ ಆಗಲ್ಲ.
ಈಗ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನದ ಹತ್ರ ಬಂದ್ವಿ. ಪಾರ್ಕಿಂಗಿಗೆ ಏನಿಲ್ಲ, ಒಂದು ಟೆನ್ ರುಪೀಸ್ ಏನೋ ಆಗುತ್ತೆ ಅಷ್ಟೇ. ದೇವಸ್ಥಾನ ಸುತ್ತ ನೋಡಿ ಎಷ್ಟು ಸಖತ್ತಾಗಿದೆ ಅಂದರೆ ಸರೌಂಡಿಂಗ್ ಏನಿದೆ ತುಂಬ ಅಂದರೆ ತುಂಬ ಪೀಸ್ಫುಲ್ಲಾಗಿ ಸಖತ್ತಾಗಿದೆ. ದೇವಸ್ಥಾನ ಟೈಮಿಂಗ್ಸು, ದೇವಸ್ಥಾನದ ರೂಲ್ಸು ಅದೆಲ್ಲ ಗೂಗಲಲ್ಲಿ ಸಿಗುತ್ತೆ ನಿಮಗೆ. ಬೆಳಗ್ಗೆ ಆರರಿಂದ ಹನ್ನೆರಡೂವರೆ ತನಕ ಅಂತ ಅನಿಸುತ್ತೆ. ನೆಕ್ಸ್ಟು ಸಂಜೆ ನಾಲ್ಕು ಗಂಟೆಗೆ ಓಪನ್ ಆದರೆ ಎಂಟೂವರೆ ತನಕ ದೇವಸ್ಥಾನ ಓಪನ್ ಇರುತ್ತೆ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಸಖತ್ತಾಗಾಯ್ತು ದರ್ಶನ. ಜನ ಏನ್ ಜಾಸ್ತಿ ಇರ್ಲಿಲ್ಲ. ವಿಡಿಯೋ ಒಂದ್ ರೂಪಾಯಿದ್ ಮಾಡಂಗಿಲ್ಲ, ಯಾಕೆಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ರೂಲ್ಸ್ ಇದೆ. ಹಾಗಾಗಿ ಬನ್ನಿ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ತೋರಿಸ್ತೀವಿ. ದೇವಸ್ಥಾನಕ್ಕೆ ಹೋಗಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು ಏನೋ ಕೇಳಿದ ತಕ್ಷಣ ಹೂವಿನ ಪ್ರಸಾದ ಸಿಕ್ತು. ಅದು ಸಕ್ಸಸ್ ಆದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸಕ್ಸಸ್ ಆದ್ರೆ ಅದನ್ನ ನಿಮ್ ಜೊತೆನೂ ಶೇರ್ ಮಾಡ್ತೀನಿ, ನಾನು ಏನ್ ಕೇಳ್ಕೊಂಡೆ ಅಂತ. ದೊಡ್ಡ ಮಾಲೆನೆ ಬಲಗಡೆಯಿಂದ ಬಿದ್ದಿದ್ದು.
ಎಂಥ ಚಾನ್ಸ್ ನನ್ನ ನನಗೆ ಈ ಥರ ಎಲ್ಲ ಫಸ್ಟ್ ಟೈಮ್ ದೇವ್ರ ಪ್ರಸಾದ ಕೊಟ್ಟಿದ್ದು. ಸಕ್ಸಸ್ ಆಗೇ ಆಗತ್ತೆ ಅಂತ ನನಗೊಂದು ಭರವಸೆ ಇದೆ. ನೋಡೋಣ ನೆಕ್ಸ್ಟು. ಇವಾಗ ಮನೆಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ದೇವಸ್ಥಾನದ ಎದುರುಗಡೆನೇ ಆ್ಯಕ್ಚುಲಿ ಪಾರ್ಕಿಂಗ್ ಇದೆ, ಎಷ್ಟು ನಡಿಬೇಕಂತಿಲ್ಲ. ನಾವೇನೋ ನೋಡೋಕ್ಕೆ ಅಂತ ಹೋದ್ವಿ, ಹಾಗಾಗಿ ನಡ್ಕೊಂಬಂದೆ. ಅಲ್ಲಿಂದ ಬರ್ಬೇಕಾದ್ರೆ ದೇವಸ್ಥಾನದ ಸುತ್ತ ಹೂವು ಅಂಗಡಿ ಎಲ್ಲ ಇರುತ್ತಲ್ವ, ಹೋಗಿ ಬಂದಮೇಲೆ ನನಗೆ ಹೂ ಕೊಡಿಸ್ತಾ ಇದ್ದಾರೆ, ಮಲ್ಲಿಗೆ ಹೂವು. ನಾನು ಅದನ್ನೇ ಅಂತಿದ್ದೆ, ದೇವಸ್ಥಾನಕ್ಕೆ ಹೋಗಿ ಬಂದು ಹೂ ಕೊಡಿಸ್ತಿದ್ದೀರಲ್ಲ ಅಂತ. ಪರವಾಗಿಲ್ಲ, ಹೂ ಕೊಡಿಸಿದ್ದೇ ಒಂದು ದೊಡ್ಡ ಖುಷಿ. ನಾನು ಕೇಳ್ದೇನೆ, ಯಾಕೆಂದರೆ ಅವರು ಕೊಡ್ಸೋದೇ ಅಪರೂಪ, ಹಾಗಾಗಿ.
ದೇವಸ್ಥಾನ ಹೆಂಗಿತ್ತು ಚಿನ್ನಿ?
ಅಲ್ಲಿ.
ಅಲ್ಲಿತ್ತಾ? ಸೂಪರ್ ಇತ್ತಾ? ಚಂದ ಚಂದಾನು. ಆಹಾ, ಎಲ್ಲರೂ ಒಂದ್ಸತಿ ಬನ್ನಿ ಏನೋ R R ನಗರಕ್ಕೆ ಬನ್ನಿ ಎಲ್ಲರೂ ಹೇಳು. ನೆಕ್ಸ್ಟ್ ಯಾವಾಗ ಬರ್ತೀವಿ ಅಂತ ಗೊತ್ತಿಲ್ಲ. ಸೊ
ಸ್ಕ್ಯಾನ್ ಇದೆಯಾ ಅಣ್ಣ? ಎಷ್ಟು?
ಈ ದೇವಸ್ಥಾನಕ್ಕೆ ಬಂದು ಮಾತ್ರ ಮನ್ಸಿಗೆ ಸಿಕ್ಕಾಪಟ್ಟೆ ತೃಪ್ತಿ ಅಂತ ಅನಿಸ್ತು. ಯಾಕೆಂದರೆ ಜನನೂ ಕಡಿಮೆ ಇತ್ತಲ್ಲ, ದೇವ್ರ ಮುಂದೆ ಎಷ್ಟೊತ್ತು ಬೇಕಾದರೂ ಕೂತು ನಮ್ಮ ಪ್ರೇಯರ್ ಏನಿದೆ, ನಮ್ಮದು ಬೇಡಿಕೆಗಳೇನಿದೆ ಅದನ್ನೆಲ್ಲ ಹೇಳೋಕ್ಕೆ ಚಾನ್ಸ್ ಸಿಕ್ತು. ಜನ ಕಡಿಮೆ ಇದ್ದರೆ ಇದೊಂದು ಆಪರ್ಚುನಿಟಿ, ಇಲ್ಲ ಅಂದರೆ ಇಲ್ಲ. ವೀಡಿಯೋ ಅಲೋ ಇಲ್ಲ, ಅದು ವೀಡಿಯೋ ಮಾಡೋಕ್ಕೂ ಮನ್ಸು ಬರಲ್ಲ ಬಿಡಿ. ಇವತ್ತೇ ಸಂಡೇ ಬೆಳಗ್ಗೆನೇ ಐಶುಗೆ ತಲೆಗೆ ಸ್ನಾನ ಮಾಡಿಸಿದ್ದೆ. ಮಾಡಿಸೇ ಒಂದು ಟೆನ್ ಡೇಸ್ ಆಗಿತ್ತೇನೋ. ನಂಗೆ ಹೆದರಿಕೆ, ಇವಾಗ ಮಳೆಗಾಲ ಅಲ್ವಾ, ಅವ್ರ ಅಪ್ಪನೂ ಹೇಳೋದು ಇವತ್ತು ಬೇಡ ಕಣೆ ತಲೆಗೆ ಸ್ನಾನ ಮಾಡಬೇಡ ಅಂತ, ಕೋಲ್ಡ್ ಇದೆ, ಅವಳು ಐಶುಗೂ ಕೋಲ್ಡ್ ಆದರೆ ಕಷ್ಟ ಆಗುತ್ತೆ ಅಂತ. ಹಾಗಂತ ಹೇಳಿ ಟೆನ್ ಡೇಸ್ ಆಗಿತ್ತು. ಇನ್ನೂ ಬಿಟ್ಟರೆ ಆ ಕೂದಲು ಸ್ಮೆಲ್ ಬರುತ್ತೆ, ಮತ್ತು ತಲೆಗೆ ಸ್ನಾನ ಮಾಡಿಸ್ದೇ ಇದ್ದರೆ ಒಂಥರ ಒಳ್ಳೇದಲ್ವಲ್ಲ. ಹಾಗಾಗಿ ಇವತ್ತು ಧೈರ್ಯ ಮಾಡಿ ತಲೆಗೆ ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಮಾಡಿಸಿ ಹೇರ್ ಡ್ರೈಯರಲ್ಲಿ ಹೇರ್ನ ಡ್ರೈ ಮಾಡಿದೆ. ಅವಳ ವೇಷಗಳು ನೋಡಿ. ಸೊ ಈ ಡ್ರೆಸ್ ಬೇಡ ಅಂತಾಗಿತ್ತು, ಬಟ್ ಇದೇ ಡ್ರೆಸ್ ಹಾಕು ಅಂತ ಹೇಳಿ ನಾನು ಹಾಕ್ಸಿದ್ದೀನಿ. ಇವಾಗಿಂದನೇ ಅವ್ರ ಅವ್ರು ಹೇಳ್ದಂಗೆ ಕೇಳೋಕ್ಕಾಗಲ್ವಲ್ಲ, ಹಾಗಾಗಿ. ಅವಳ ಫ್ರೆಂಡ್ ಗುಂಡಣ್ಣ, ಅಲ್ಲಿ ಗೊಂಬೆ ಇದೆ ನೋಡಿ, ಅದು ಗುಂಡಣ್ಣ ಅಂತ ಹೆಸರು. ಅವಳು ಅದನ್ನು ಕರ್ಕೊಂಬಂದು ಇದು ಶ್ಲೋಕ ಓದಬೇಕು ಅಂತ ಹೇಳಿ ದೇವ್ರ ಮನೆಯೊಳಗೆ ಕೂತಿದ್ಲು. ನಾನು ಅವಳಿಗೆ ಗೊತ್ತಾಗ್ದಿದ್ದಂಗೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ.
ಗುಡ್ ಮಾರ್ನಿಂಗ್. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಗುಡ್ ಮಾರ್ನಿಂಗ್ ಅಂದರೆ ಟೈಮ್ ಒಂಬತ್ತುವರೆ, ಒಳ್ಳೆ ಆರು ಗಂಟೆ ಟೈಮ್ ಆದಂಗಾಗಿದೆ. ಮೋಡ ಕವಿದ ವಾತಾವರಣ.
ಸೊ ನಿನ್ನೆ ಕ್ಲಿಪ್ಪಿಂಗ್ನ ನೋಡ್ಕೊಂಬಂದರೆ ಅಲ್ಲ, ಅಲ್ಲಿಂದ ಬಂದು ಜಸ್ಟ್ ಮಲಗಿದ್ದಷ್ಟೇ, ಬೇರೆ ಏನೂ ಕೆಲಸ ಮಾಡಿಲ್ಲ. ಊಟನೂ ಹೊರಗೆ ಮಾಡಿದ್ದು. ಇವಾಗ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ವೈಟ್ ಕಲರ್ ಚಿತ್ರಾನ್ನ ನೋಡಿದ್ರೆ ಇದು ಅರ್ಶಿನ ಖಾಲಿಯಾಗಿದೆ, ಖಾಲಿಯಾಗಿ ಒಂದು ವಾರ ಆಗಿದೆ, ತರಕ್ಕೆ ಮರ್ತೋಯ್ತು. ಸ್ವಲ್ಪ ನೀರು ಹಾಕಿ ಹಾಕೋಣ ಅಂತ ಅಂದ್ಕೊಂಡೆ, ಬೇಡ ಅಂತ. ಪ ಶೇಂಗಾ ಬೀಜ ಇಲ್ಲ, ಕಡಲೆಬೇಳೆ ಇಲ್ಲ, ಅರ್ಶಿನ ಇಲ್ಲ, ಅದೇನು ಇಲ್ಲದೆ ನಾನು ಮಾಡಿರುವಂತಹ ಚಿತ್ರಾನ್ನ ಹೋಗಿ ವಿಚಿತ್ರಾನ್ನ ಆಗಿಬಿಟ್ಟಿದೆ. ಟೇಸ್ಟ್ ಚೆನ್ನಾಗಿರುತ್ತೆ, ಯಾಕೆಂದರೆ ಹುಣಸೆ ಹುಳಿ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲ ಹಾಕಿದ್ದೀನಲ್ಲ, ಚೆನ್ನಾಗಿ ಇರ್ಬೋದು ತಿನ್ನೋಕ್ಕೆ. ಮತ್ತು ನಾನು ಇದು ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಧನಿಯಾ, ಸೋಂಪು, ಮೆಂತ್ಯಕಾಳು ಹಾಕ್ತಾಯಿದ್ದೆ, ಬಟ್ ನನಗೆ ಹೆವಿ ಕೋಲ್ಡ್ ಆಗುತ್ತೆ, ಹಾಗಾಗಿ ಮೆಂತ್ಯ ಸ್ಕಿಪ್ ಮಾಡಿದ್ದೀನಿ. ಈ ಒಂದು ವಾರದಿಂದ ಈ ನೀರನ್ನ ಕುಡಿತಾ ಇದ್ದೀನಿ. ವಾರ ವಾರ ಚೇಂಜ್ ಮಾಡ್ತಾ ಇರ್ತೀನಿ ನಾನು ನೀರು ಕುಡಿಯೋದು. ಒಂದಿನ ಜೀರಿಗೆ ನೀರು, ಒಂದಿನ ಈ ಥರ ಓಂಕಾಳು, ಚಕ್ಕೆ ನೀರು, ಆ ಥರ. ಡನ್. ಈ ನೀರು ಮಾತ್ರ ಸೂಪರಾಗಿರುತ್ತೆ. ಎವ್ರಿ ನಾನು ದಿನಕ್ಕೆ ಮೂರು ಟೈಮ್ ಕುಡಿತೀನಿ, ಬೆಳಿಗ್ಗೆ, ಸಂಜೆ, ಹಾಗೆ ರಾತ್ರಿ ಮಲಗಬೇಕಾದ್ರೆ. ಸೂಪರಾಗಿರುತ್ತೆ ನೋಡಿ, ಕಲರ್ ಎಷ್ಟು ಚಂದ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು, ಇವಾಗ ಆಫ್ ಮಾಡೋಣ. ಹಾಲು ಕಾಯಿಸ್ಕೋಬೇಕಾದ್ರೆ ಒಂದು ಅಥವಾ ಎರಡು ಕಾಳುಮೆಣಸು ಹಾಕ್ಕೊಳ್ಳಿ, ಆವಾಗ ಕಫ ಏನೂ ಆಗಲ್ಲ. ಈ ಥಂಡಿ ವಾತಾವರಣಕ್ಕೆ ಇದು ಬೆಸ್ಟ್. ನೋಡಿ, ಮಕ್ಕಳೆಲ್ಲ ಹಾಲು ಕುಡಿತಾರಲ್ಲ, ಅವಾಗ ಥಂಡಿ ಆಗೋದು ಬೇಗ, ಹಾಗಾಗಿ. ಇವಳು ಈರುಳ್ಳಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಸಾಕಾ ಹಾಲು? ಸಾಕು. ನನ್ನ ಖಾಲಿ ಆಯಿತು ಗೈಸ್. ನೋಡಿ, ನನ್ನ ಸ್ಪೆಲಿಶ್ ಎಂತ ನನ್ನ ಸ್ಪೆಷಲ್ ಥೂ ಸ್ಪೆಷಾಲಿಟಿ, ನನ್ನ ಸ್ಪೆಷಾಲಿಟಿ ನೋಡಿ. ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡಿದೆ, ಸಕ್ಕತ್ತಾಗಾಯಿತು. ಇವ್ರಿಗೆ ಡೌಟ್ ಇದೆ ಪಾಪ. ಖಾಲಿ ಆಯಿತು. ಎಸ್, ಸೊ ಮನೆ ಹೆಣ್ಮಕ್ಳೇ ಹಾಗೆ ಏನಿರುತ್ತೋ ಅದರಲ್ಲಿ ಅಡುಗೆ ಮಾಡಿ, ಟೇಸ್ಟಿಯಾಗಿ ಮಾಡಿ, ಆ ಅಡುಗೆನ ಆ ರೆಸಿಪಿನ ಖಾಲಿ ಮಾಡಿ ಬಿಡ್ತೀವಿ. ಅದೇ ನಮ್ಮ ಸ್ಪೆಷಾಲಿಟಿ. ಸ್ಪೆಷಾಲಿಟಿ ಅವಾಗ್ಲಿದ್ದ ಸ್ಪೆಷಾಲಿಟಿ ಸ್ಪೆಷಾಲಿಟಿ ಅಂತ ಏನೇನೋ ಅಂತಿದ್ದೀನಿ, ಹೇಳಕ್ಕೆ ಬರ್ತಲ್ಲ. ಸ್ಪೆಷಾಲಿಟಿ ಅದೇ ನಮ್ಮ ಸ್ಪೆಷಾಲಿಟಿ. <laughs> ಸೊ ಹಾಗೆ ಇವಾಗ ಮಧ್ಯಾಹ್ನದ ಲಂಚ್ಗೆ ಪ್ರಿಪ್ರೇಷನ್ ನಡೀತಾ ಇದೆ ಗೈಸ್.
ಹೀರೆಕಾಯಿ ಪಲ್ಯ ಹಾಗೆ ಸಾರು. ಹೋಮ್ ಮೇಡ್ ಸಾರಿನ ಪುಡಿ ಮಾಡಿದ್ದೀನಿ ನಿನ್ನೆ. ನಿನ್ನೆ ಅಂದರೆ ಎರಡು ಮೂರು ದಿನ ಆಯಿತು, ಮೊನ್ನೆ ಅಂದ್ಕೊಳ್ಳಿ. ಸೊ ಅದು ಯಾವ ಥರ ಬಂದಿದೆ ಏನು ಅಂತ ನೋಡಬೇಕಲ್ಲ, ಹಾಗಾಗಿ ಇವತ್ತು ಸಾರನ್ನ ಮಾಡ್ತಾಯಿದ್ದೀನಿ. ಸೊ ಎಲ್ಲ ರೆಸಿಪಿ, ಅಡುಗೆ, ಮನೆ ಕೆಲಸ ಎಲ್ಲ ಆದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಸಾರು ಮಾಡ್ತಾಯಿದ್ದೀನಿ ಅಂತ ಅಂದಮೇಲೆ ಹಪ್ಪಳ ಇರಲೇಬೇಕಲ್ವ. ಇವಾಗ ಹನ್ನೆರಡುವರೆಗೆ ಅಂಗಡಿಗೆ ಹೋಗಿ ಹಪ್ಪಳ ತೊಗೊಂಡು ಬಂದೆ. ದೊಡ್ಡಮ್ಮ ಮಾಡಿಕೊಟ್ಟಿದ್ದು ಹಪ್ಪಳ ಫುಲ್ ಖಾಲಿ ಆಯಿತು. ಆ್ಯಂಡ್ ಮಾವ ಕೂಡ ತೊಗೊಂಬಂದಿದ್ರು, ಅದು ಸ್ವಲ್ಪ ಇದೆ. ಹಲಸಿನಕಾಯಿ ಹಪ್ಪಳನೇ ತಿಂದು ತಿಂದು ಬೋರಾಗಿತ್ತು, ಹಾಗಾಗಿ ಇವತ್ತು ಉದ್ದಿನ ಹಪ್ಪಳ ತರೋಣ ಅಂತ ಹೇಳಿಬಿಟ್ಟು ತಂದಿದ್ದೆ. ಆ್ಯಕ್ಚುಲಿ ಪ್ಯಾಕೆಟ್ ತೋರಿಸಿದ್ನಲ್ಲ, ಈ ಹಪ್ಪಳ ನನಗೇನೋ ಅಷ್ಟು ಇಷ್ಟ ಆಗಲಿಲ್ಲ, ಚೆನ್ನಾಗಿಲ್ಲ ಅಂತಲೇ ಅನ್ನಿಸ್ತು. ಬಟ್ ಪರವಾಗಿಲ್ಲ, ಹಪ್ಪಳ ಆದರೆ ಆಯಿತು ಅಂತ. ಸಾರು ಏನಾದರೂ ಮಾಡಿದಾಗ ನಾನು ಸಾಮಾನ್ಯ ಪಲ್ಯ ಅಥವಾ ಕೊಸಂಬರಿ ಇದ್ದೇ ಇರುತ್ತೆ, ಇಲ್ಲ ಅಂದರೆ ಹಪ್ಪಳ ಇತ್ತು ಅಂದರೆ ಹಪ್ಪಳ ತಳಿಸೇ ತಳಿಸ್ತೀನಿ. ಈಗ ಹಪ್ಪಳದ ಹುಚ್ಚು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಹಪ್ಪಳ ಅಂದರೆ, ಹಾಗಾಗಿ ಹಪ್ಪಳ ನಮ್ಮ ಮನೇಲಿ ಕಾಮನಾಗಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಎರಡಾದರೆ ನನಗೆ ಮಾತ್ರ ಮೂರು ಹಪ್ಪಳ ಆ ಲೆಕ್ಕದಲ್ಲಿ ತಳಿಸಿಟ್ಕೋತೀನಿ. ಆ್ಯಂಡ್ ದೊಡ್ಡಮ್ಮ ಇದು ಮಜ್ಜಿಗೆ ಮೆಣಸು ಕೊಟ್ಟಿದ್ರಲ್ಲ, ಇದು ಎರಡನೇ ಸತಿ ನಾನು ತಳಿಸ್ತಾ ಇರೋದು. ಇವತ್ತು ಚೆನ್ನಾಗಿತ್ತು, ಖಾರ ಖಾರ ಏನಿರಲಿಲ್ಲ, ಸಕ್ಕತ್ತಾಗಿತ್ತು. ಅದನ್ನು ತಳಿಸ್ದೆ. ಊಟದ ತಟ್ಟೆನೂ ರೆಡಿ ಆಯಿತು ನೋಡಿ. ಸ್ವಲ್ಪ ಅನ್ನ, ಹೀರೆಕಾಯಿ ಪಲ್ಯ, ಒಂದೆರಡು ಹಪ್ಪಳ, ಮೆಣಸಿನ್ಕಾಯಿ, ಹಾಗೇ ನಾನು ಮಾಡಿರುವಂಥ ಸಾರು. ಈ ಸಾರು ಮಾತ್ರ ಇವತ್ತು ಏನು ಸಕ್ಕತ್ತಾಗಿ ಬಂದಿತ್ತು ಗೊತ್ತಾ, ದೊಡ್ಡಮ್ಮ ಮಾಡ್ತಾರಲ್ಲ ಅದನ್ನು ಮೀರಿಸೋಷ್ಟು ಚೆನ್ನಾಗಿ ಬಂದಿತ್ತು. ನಂಗೆ ಸಿಕ್ಕಾಪಟ್ಟೆ ಉಶ್ ಇಷ್ಟ ಆಯಿತು. ರೆಸಿಪಿ ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ, ನೀವು ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕೋ ನನ್ನ ಚಾನಲ್ ಗ್ರೋನೇ ಆಗ್ತಾಯಿಲ್ಲ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ.